ಚಿತ್ರ ಹಾಡು ಅವನಲ್ಲಿ ಓ ಇವಳಲ್ಲಿ. ಅವನಲ್ಲಿ ಓ ಇವಳಲ್ಲಿ ಓ ಮಾತಿಲ್ಲ, ಕಥೆಯಿಲ್ಲ, ಎದುರೆದುರು ಬಂದಾಗ, ಎದುರೆದುರು ನಿಂತಾಗ ಅಲ್ಲೇ ಆರಂಭ ಪ್ರೇಮ. ಅವನಲ್ಲಿ ಓ ಇವಳಲ್ಲಿ ಓ ಮಾತಿಲ್ಲ, ಕಥೆಯಿಲ್ಲ, ಎದುರೆದುರು ಬಂದಾಗ, ಎದುರೆದುರು ನಿಂತಾಗ ಅಲ್ಲೇ ಆರಂಭ ಪ್ರೇಮ. ನೋಡಿ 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 ಪ್ರೇಮ ಮಾಡೋದಿಲ್ಲ, ಮಾಡಿ ತಲೆ ಆಡೋದಲ್ಲ, ಹಾಡಿನಲ್ಲಿ ಹೇಳೋದಲ್ಲ, ಹೇಳೋದು ಕೇಳೋದಲ್ಲ, ಕಲಿತು ನೀ ಮಾಡೋದಲ್ಲ, ಮೌನವೇ ದಾನವೇ ಪ್ರೇಮ. ಅವನಲ್ಲಿ ಓ ಇವಳಲ್ಲಿ ಓ ಮಾತಿಲ್ಲ, ಕಥೆಯಿಲ್ಲ. ನೀನೇ ಎಲ್ಲ ನೀನಿರದೆ ಬಾಳಿಲ್ಲ ಅನ್ನೋದು ಪ್ರೇಮ ಅಲ್ಲ, ಮರಗಳನ್ನು ಸುತ್ತೋದಲ್ಲ, ಕವನಗಳು ಗೀಚೋದಲ್ಲ, ನೆತ್ತರಲ್ಲಿ ಬರೆಯೋದಲ್ಲ, ವಿಷವನ್ನು ಕುಡಿಯೋದಿಲ್ಲ, ಮೌನವೇ ಜ್ಞಾನ ಪ್ರೇಮ. ಅವನಲ್ಲಿ ಓ ಇವಳಲ್ಲಿ ಓ ಮಾತಿಲ್ಲ, ಕಥೆಯಿಲ್ಲ, ಎದುರೆದುರು ಬಂದಾಗ, ಎದುರೆದುರು ನಿಂತಾಗ ಅಲ್ಲೇ ಆರಂಭ ಪ್ರೇಮ. Thank you so much. ಚಿತ್ರ ಅನಂತ ಮತ್ತು ನುಸ್ರತ್ತು. ಹಾಡು ಪ್ಯಾರ ಮೋಲ ಸಬ್ಕೆ ಪ್ಯಾರ ಮೋಲ ದಿಲ್ ಕಿ ಮೋಲ ಧಡ್ಕನ್ ಕೆ ಮೋಲ, ಪ್ಯಾರ ಮೋಲ ಸಬ್ಕೆ ಪ್ಯಾರ ಮೋಲ ದಿಲ್ ಕಿ ಮೋಲ ಧಡ್ಕನ್ ಕೆ ಮೋಲ. ಮನುಜರು ಬಯಸುವುದೊಂದು, ಭಗವಂತನ ಎಣಿಸುವುದೊಂದು, ತಿಳಿಯದು ಒಂದು ಜೀವ ಒಂದು ನೊಂದು ಹೋಗಿದೆ ಬೆಂದು. ಯಾರ ಹೂವ ಯಾರ ಮುಡಿಗೆ ಸೇರಬೇಕೆಂದು ಹೇಗೆ ಬರೆದಿರುವನು ಮೊದಲೇ. ಮನುಜರು ಅರಿಯದ ಬಗೆ ಆಡಿಸ ದೇವರ ಆಟ ಯಾರು ಬಲ್ಲರು? ಚಾಟಿ ಬೀಸುವ ಅರಿವ ತಿಳಿಯುವ ಯಾರರು? ಯುಗ ಯುಗ ಇದು ನಡೆಯುವುದಿದು ಬದಲಾಗುವುದು ಕೇಳು, ಜಗ ಜಗವಿದು ಇರುವುದು ಇದು ನಡೆಯುವುದು ಕೇಳು. ಪ್ಯಾರ ಮೋಲ ಸಬ್ಕೆ ಪ್ಯಾರ ಮೋಲ ದಿಲ್ ಕಿ ಮೋಲ ಧಡ್ಕನ್ ಕೆ ಮೋಲ. Thank you so much.
ಚಿತ್ರ ಇಂಡಿಯಾ ಮತ್ತು ಇಂಗ್ಲೆಂಡ್ ಹಾಡು. ನಾ ಅಕ್ಸಂಸವು ನೀರೇಕಂಸವು, ನಾ ಅಕ್ಸಂಸವು ನೀರೇಕಂಸವು, ನಿಧಿನಿ ಮಲಗಿದೆ ನಮ್ಮ ಮಧುರಾಯಣ, ಋತುಗಳ ಜೊತೆ ಚಿರಕಾಲ ಪ್ರಯಾಣ, ಮನದಾಪಿ ಸಂಧಿಸಿ ಪುನರಾಪ ಚುಂಬಿಸಿ ಸಾಗೋ ಈ ಯೋಗ ಇನ್ಯಾರಿಗೂ ನಾ ಪಟಾವು ಪ್ರೀತಿಗೆ ಎಲ್ಲಿದನ್ನ ಬಂದೆ. ಇಲ್ಲಿ ನೀನು ನನ್ನಂತೆ ಕಾದಿದೆ, ನನ್ನ ಪ್ರಾಣ ನೀನೆ, ಇನ್ನು ಮುಂದೆ ನಾನು ನೀನು ಒಂದೇ ಒಂದೇ ಭೂಮಿ, ಒಂದೇ ನೀರು, ಒಂದೇ ಗಾಳಿ, ಒಂದೇ ಬಾನು, ಒಂದರೊಳಗೆ ಒಂದೇ ಸಾರಿ ಉಳಿಯದೆ ಒಂದೇ ತಾನು ಹುಣ್ಣಿಮೆ ಚಂದ್ರ ಕಿರಣಗೆ ಚೆಲ್ಲಿದೆ ನಾನು. ನಾ ಅಕ್ಸಂಸ ನೀರ್ ಹಿಕಂಸವು. Thank you so much. ಚಿತ್ರ ಪೊರ್ಕಿ ಹಾಡು. ಊರಲ್ಲೆಲ್ಲ ನನ್ನ ಪೊರ್ಕಿ ಎಂದರು, ಊರಲ್ಲೆಲ್ಲ ನನ್ನ ಪೊರ್ಕಿ ಎಂದರು, ಮನ್ನಿಸೆ ಪ್ರೀತಿಸೆ, ಪ್ರೀತಿಲಿ ನೀತಿ ನೇಮ ಒಂದು ಗೊತ್ತಿಲ್ಲ, ಪ್ರೀತಿಸೆ ಮನ್ನಿಸೆ, ನಾನೆಂಥ ಮಜ್ನು ಅಲ್ಲ, ರೋಮಿಯ ಪರಿಚಯ ಇಲ್ಲ, ತಾಜ್ ಮಹಲ್ ಹಿಸ್ಟ್ರಿ ಅಂತ ನನಗೆ ಗೊತ್ತಿಲ್ಲ, ಊರೇ ಆಣೆ ಅಂದರು ನಿನ್ನನ್ನು ಪರವಾಗಿ ವಾದಿಸೆ ಪ್ರೀತಿಸೆ, ನಾನು ನಿನ್ನ ಮೆಚ್ಚಿಕೊಂಡು ಪ್ರೀತಿ ಮಾಡಿದೆ ಅಂದು ಯಾಕಂತ ಏನಂತ ಕಾರಣ ಗೊತ್ತಿಲ್ಲ, ಯಾರನ್ನು ಹೇಳಿ ಕೇಳಿ ಪ್ರೀತಿ ಹುಟ್ಟಲ್ಲ, ಅದು ನಾನಂತ ನಿನ್ನಂತ ಯಾರನ್ನು ನೋಡಲ್ಲ, ಒಂದು ಮಾತು ಹೇಳು ಏನು ನೀನೇ ಬೇಕು, ಆಣೆ ಹಾಕು ಒಲವಿದೆ ಅಂದುಕೋ, ಕಣ್ಣು ಮುಚ್ಚಿ ಕಣ್ಣು ಮುಚ್ಚಿ ಪ್ರೀತಿ ಹಾಡು ಪ್ರೀತಿ ಹಾಡು, ಹೃದಯ ತೆಗೆದಿದ್ದು ನಿನ್ನ ಎಲ್ಲೇ ಇದ್ದರೂ ನಿನ್ನ ಮುಂದೆ ಹಾಜರಾಗುವೆ ಪ್ರೀತಿಸೆ, ಎಲ್ಲಿಂದ ಬಂತು ಕೂಡಿ ಪ್ರೀತಿ ತುಂತುರು ಅಂತರಂಗ ಕಾಲು ತುಂಬಿ ಅಲ್ಲವೇ, ಅಷ್ಟೇ ಅಲ್ಲ ಗೊತ್ತಿಲ್ಲ ಪ್ರೀತಿ ಮಾಡುವೆ, ನನ್ನ ಪ್ರಾಣ ನಿನ್ನುವೆ ಅಷ್ಟೇ ಅಂತೂ ಹೇಳುವೆ, ಬೆಳಕು ನೀನು ಚಿಗುರಿದ ತಂಪು ನೀನು, ಕಾಣದಿದ್ದರೂ ಬಂದೆ ನೀನು, ಸಂಧಿಸಿದೆ ಬಾಳಿನಲ್ಲಿ ಬಂಧಿಸಿದೆ ತೋಳಿನಲ್ಲಿ ಒಲವಿನ ತಿರುವಿನಲ್ಲಿ, ಊರನ್ನೆಲ್ಲ ನನ್ನ ಪೊರ್ಕಿ ಎಂದರು ಮನ್ನಿಸೆ ಪ್ರೀತಿಸೆ, ಪ್ರೀತಿಯಲ್ಲಿ ನೀತಿ ನಿಯಮ ಒಂದು ಗೊತ್ತಿಲ್ಲ, ಪ್ರೀತಿಸೆ ಮನ್ನಿಸೆ. Thank you so much. ಚಿತ್ರ ಇಂದ್ರ ಹಾಡು ರಾಜ ನಿನ್ನಾಣೆ. ರಾಜ ನಿನ್ನಾಣೆ ರಾಜ ನಿನ್ನಾಣೆ, ನೀನು ನಂಗೇನೆ ನಾನು ನಿಂಗೇನೆ, ಹಣೆ ನಿನ್ನಾಣೆ ಬಾಳೆಲ್ಲ ಬೆಳಕಾದೆ, ನನ್ನಾಣೆ ಮೇಲಾಣೆ ಓ ಜಾಣೆ ನಿನಗಾಗೆ ವರವಾದೆ, ರಾಜ ನಿನ್ನಾಣೆ ನೀನು ನನಗೇನೆ ನಾನು ನಿಂಗೇನೆ, ಮೋಡಕ್ಕೆ ಆಕಾಶನೇ ಆಧಾರ, ಬಾಳಿನ ತೇರಿಗೆ ನೀನೇ ಆಧಾರ, ನೀರಿಗೆ ಇಲ್ಲವೇ ಇಲ್ಲ ಆಕಾರ, ಪ್ರೀತಿಗೆ ಹಾಗೆ ಅಲ್ಲವೇ ಧೀರ, ಭೂಮಿಗೆ ಅಪರೂಪ ನೀ ನಮ್ಮ ಸಲ್ಲಾಪ, ಎಲ್ಲನೂ ಮೀರಿ ನಿಲ್ಲೋ ದೈವ ಪ್ರೇಮ, ಎಲ್ಲ ದೇವರೂಪ ನೀನೇ, ರಾಜ ನೀನ್ನಾನೆ, ರಾಜ ನಿನ್ನ, ನೀನು ನನಗೇನೆ, ನಾನು ನಿನಗೇನೆ. ಪ್ರೀತಿವೇ ನಾವೇ ತಾನೇ ಸಂಕೇತ, ಬಾವುಟ ಏನು ನೀ ಹೇಳು, ಬಾಳಿಗೆ ಪ್ರೀತಿಯ ಒಂದು ಸಂಕೇತ, ಒಲವಿಗೆ ಸಂಗಮ ಯಾಕೆ ನೀ ಹೇಳು, ನಮ್ಮ ಈ ಅಧ್ಯಾಯ ಆಗುಲು ಮಾಧುರ್ಯ, ಪ್ರೇಮದ ಜೇನು ಬಿಂದು ಬೇಕು ಬೇಕು, ನನ್ನ ಜೀವನ ಕಂಪನ ನೀನೇ, ರಾಜ ನೀನ್ನಾನೆ, ರಾಜ ನೀನಾನೆ, ನೀನು ನನಗೇನೆ, ನಾನು ನಿಂಗೇನೆ, ಆನೆ ಬೆಳಕಾದೆ ನನ್ನಾನೆ ವರವಾದೆ. Thank you so much. Chitra Indra ಹಾಡು ಗುಮ್ ಗುಮ್ ಗುಮ್ತಾಳೆ. ಗುಮ್ ಗುಮ್ ಗುಮ್ತಾಳೆ ಗುಮ್ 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 ಗುಮ್ತಾಳೆ ಗುಮ್ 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 ಗುಮ್ತಾಳೆ ಗುಮ್. ಹೇ ನವರಂಗಿ ನೀನು ಗುಮ್ ಗುಮ್, ಹೇ ಮದರಂಗಿ ನಾನು ಗುಮ್ ಗುಮ್. ಪೂಸಿ ಮಾಡೋ ತುಂಟ ನೀನು ಹೋಗು, ಹಾರಿ ಹೋಗು ಮೈನ ನಾನು ಗೂ ಗೂ. ಸಿಗದಿದ್ರೆ ಬಿಡ್ತೀನ ಬಿಡು ನಿನ್ನ ಬಿಗುಮಾನ, ಆ ಸಿಗದಿದ್ರೆ ಅಲ್ಲೋಲ ಮೈ ಮನಸ್ಸೇ ಕಲ್ಲೋಲ, ನಿನ್ನೊಂದು ಧಾರವಾಡ ಸೀಮೆ ಸಖತ್ ತಾರಕನೇ. ಗುಮ್ ಗುಮ್ ಗುಮ್ತಾಳೆ ಗುಮ್ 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 ಗುಮ್ತಾಳೆ ಗುಮ್ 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 ಗುಮ್ತಾಳೆ ಗುಮ್. ಏ ನವರಂಗಿ ನೀನು ಗುಮ್ ಗುಮ್, ಏ ಮದರಂಗಿ ನಾನು ಗುಮ್ ಗುಮ್. Thank you so much.